ಅಲ್ಲ, ಅವನ ಮಾತು ಕೇಳ್ಕೊಂಡು ನೀವು ಹೋಗ್ತಾ ಇದ್ದೀರಾ?
ಚಂದ ಇಲ್ಲಿ.
ನಮ್ಮನ್ನು 2 ಕೋಟಿ 65 ಲಕ್ಷ ನಮ್ಮನ್ನು ಆರ್ಮುಗಮ್ಗೆ ನಮ್ಮನ್ನು ಫ್ರಾಡ್ ಮಾಡಿರೋನವನು.
ಅಪ್ಪ, ಅದು ಅವ್ರವ್ರ ಪರ್ಸ್.
ಹಾಡು ಹಗಲೇ ರೌಡಿಶೀಟರ್ ಗೋಬಿ ರವಿಯ ದಾಂಧಲೆ. ಯಶವಂತಪುರ ಪೊಲೀಸ್ ಸ್ಟೇಷನ್ನಲ್ಲಿ ಇನ್ಸ್ಪೆಕ್ಟರ್ ಇಲ್ಲದ ಕಾರಣ ರೌಡಿಶೀಟರ್ ಗೋಬಿ ರವಿ ಬೀದಿಗಿಳಿದು ತನ್ನ ಕೈ ಚಳಕವನ್ನ ತೋರಿಸಿದ್ದಾನೆ. ಇನ್ನು ಎಫ್ಐಆರ್ ಆಗಿದ್ದರೂ ಕೂಡ ರಾಜಾರೋಷವಾಗಿ ಬೀದಿಯಲ್ಲಿ ಓಡಾಡಿಕೊಂಡಿರುವ ರೌಡಿಶೀಟರ್ ಗೋಬಿ ರವಿ ಹಾಗೂ ಸಹಚರಿಗಳು. ಇವನು ಇರೋದು ಮೂರಡಿ, ಆದರೆ ಮಾಡೋದೆಲ್ಲ ಮನೆ ಹಾಳು ಕೆಲಸ.
ವಿಡಿಯೋಗಳು ಮಾಡಿಕೊಂಡು ಸೃಷ್ಟಿ ಮಾಡೋದು, ಪೇಪರ್ಗಳ್ನ ಸೃಷ್ಟಿ ಮಾಡೋದು, ಅವ್ರ ಇವ್ರ ಹತ್ರ ಟೋಕನ್ಗಳು ಹಾಕ್ಕೊಳೋದು, ಬರೀ ದೌರ್ಜನ್ಯಗಳು ಮಾಡಿಕೊಂಡು ಈ ಥರ ದರೋಡೆಗಳು ಮಾಡಿಕೊಂಡು ಜೀವನ ನಡೆಸ್ತಾ ಇರೋದು. ಕೇಳಿದ್ರೆ ರೌಡಿಸಮ್ ಮಾಡೋದು, ಪೊಲೀಸ್ ಸ್ಟೇಷನ್ಗಳ್ನ ಸೆಟ್ಟಿಂಗ್ಗಳು ಮಾಡೋದು. ಕೋರ್ಟಲ್ಲಿ ಹೇಳ್ಬೇಕಾಗಿತ್ತು ನನ್ನದೇ ಮನೆ ಅಂತ. ಹಾಂ ನೋಡು, ವೀಡಿಯೋಗಳೆಲ್ಲ ತೆಗಿಸ್ತಾ ಇರೋದು. ಕೋರ್ಟಲ್ಲಿ ನನ್ನದೇ ಮನೆ ಅಂತ ಹೇಳ್ಬೇಕಾಗಿತ್ತು. ಕಂಡೋರ್ ಮನೆಗೆಲ್ಲ ಬಂದು ಯಾಕೆ ಕನ್ನ ಹಾಕೋದೇ ಕೆಲಸನ ಇವನಿಗೆ? ಬರೀ ದಂಧೆ ಮಾಡೋದೇ ಕೆಲಸ ಇವಂದು. ನೋಡೋಣ, ಬಂದಿಲ್ಲ ಅಂದಲ್ಲ, ಕೋರ್ಟಲ್ಲಿ ನಮ್ದಲ್ಲ ನಮ್ದಲ್ಲ ಅಂತಾರೆ. ಕೋರ್ಟಲ್ಲಿ ಇಲ್ಲಿ ಬಂದ್ಬಿಟ್ಟು ಯಾರ್ಯಾರಿಗೋ ಲೀಸಿಗೆ ಕೊಡೋದು. ಕೋರ್ಟಿಗೆ ಬಂದರೆ ನಮ್ದು ಅಲ್ವೇ ಅಲ್ಲ ಸ್ವಾಮಿ ಮನೆ ಅಂತ ಹೇಳೋದು ಜಡ್ಜ್ ಮುಂದೆ. ಓನರೇ ಎಲ್ಲೋ ಹಾಸನಲ್ಲವ್ರೆ, ಇವ್ರು ಯಾರೋ ಬಂದ್ಬಿಡೋದಂತೆ, ಬೇರೆ ಬೇರೆಯವ್ರ ಹತ್ರ ದುಡ್ಡುಗಳು ಇಸ್ಕೊಂಡು ಈ ಥರ ಕೊಟ್ಬಿಡೋದು. ನೋಡಿರಿ, ನಾವು OS number ಬರ್ದಿದ್ರು ಯಾರ್ಯಾರಿಗೋ ಕೊಟ್ಟಿರೋದು, ಓನರೇ ಇರು ಅಂತ ಹೇಳೋರೆ, ಇವ್ರು ಬಂದ್ಬಿಟ್ಟು ಇಲ್ಲಿ ದೌರ್ಜನ್ಯ ಮಾಡ್ತಾ ಇರೋದು.
ನೋಡು
ಅಲ್ಲ, ಅವನ ಮಾತು ಕೇಳ್ಕೊಂಡು ನೀವು ಹೋಗ್ತಾ ಇದ್ದೀರಾ?
ಚಂದು, ಇಲ್ಲಿ ಕೇಳಿಲ್ಲ ಬಾಯ್ಲಿ.
ಹಾಂ ನೋ, ನಮ್ಮನ್ನು 2 ಕೋಟಿ 65 ಲಕ್ಷ ನಮ್ಮನ್ನು ಆರ್ಮುಗಮ್ಗೆ ನಮ್ಮನ್ನು ಫ್ರಾಡ್ ಮಾಡಿರೋನವನು.
ಅಪ್ಪ, ಅದು ಅವ್ರವ್ರ ಪರ್ಸನಲ್, ನಮ್ಗೇನು ಬೇಡ ಸುಮ್ಮನೆ.
ಪರ್ಸ್ನಲ್ ಅಲ್ಲ, ಏನು ಪರ್ಸ್ನಲ್? ದೆಂಗಿಸ್ಕೊಂಡು ಫ್ರಾಡ್ ಮಾಡೋದು ಪರ್ಸ್ನಲ್ಲಾ? ಏನಣ್ಣ ಮಾತಾಡ್ತೀಯ ನೀನು? ಅವ್ನು ಹೇಳ್ತಾನೆ ಅಂತ ನೀನು ಹೋಗ್ತಾ ಇದೀಯಾ?
ಎಲ್
ಏನಕ್ಕೆ ಅಣ್ಣ ಬಂದೆ ನೀನು ಮತ್ತೆ?
ಚಂದು.
ಇಲ್ಲ ಗುರು, ಏನಕ್ಕೆ ಬಂದಿದ್ದು ಮತ್ತೆ?
ಚಂದು ಬಾ ಚಂದು.
ನಾನು ಮಾಡಿಸ್ಲ ಫೋನು?
ಏ ಚಂದು ಬಾ ಚಂದು, ಸುಮ್ಮನೆ ಏನೇನೋ ಮಾತಾಡ ಬಾ.
ಆಗಲ್ವಾ? ಯಾರೋ ಲೇಡೀಸ್ನ ಪಾಪ, ಅವ್ರು ಯಾರಂತಾನೆ ಗೊತ್ತಿಲ್ಲ, ಅವ್ರನ್ನ ಕರ್ಕೊಂಬಂದ್ಬಿಟ್ಟು ಇದೆಲ್ಲ ಯಾವ್ದು ಇದು ವ್ಯವಹಾರ?
ಸರಿ ಆಯ್ತು ತಳಿ. ಸರಿ
ಇವ್ನು ಕುಳ್ಳ ನಮ್ಮನ್ ಫ್ರಾಡ್ ಇವನು. ಗುರು, ಹೇಳೋದು ಕೇಳು. ಏ ನೀನು ಸುಮ್ಮನೆ ಇರಪ್ಪ, ಯಾಕೆ ನಿನ್ಗೆ ಯಾಕೆ ಸೈಲೆಂಟಾಗಿರು?
ಕೇಳೋದು ಬಿಡ.
ಯಾಕೆ ಯಾಕೆ ಸುಮ್ಮನೆ ಇರ್ತೀಯಾ? ಇವೆಲ್ಲ ಓವರಾಗಿ ಆಡಬೇಡ. ನೀನು ಎಲ್ಲಿಂದ ಬಂದಿದ್ದು, ಏನು ಮಾಡ್ತಿದ್ಯಾ ಎಲ್ಲ ನನಗೆ ಗೊತ್ತು, ಓವರಾಗಿ ಆಡಬೇಡ. ಏ ನಡಿಯಲೇ ಕುಳ್ಳ, ಲೇ ನಡಿಯಲೇ ನಕ್ಕನ್ ಕುಳ್ಳ ಲೇ ನಮ್ಮನೆ.
ಅಪ್ಪ ಶಬ್ರಿ.
ಹೋಗಿಲ್ವಲ್ಲಪ್ಪ, ನಾನು ಆಸೆನೇ ಐತೆ, ಆದರೆ ನನ್ನ ಹತ್ರ ಫೋನ್ ಇರ್ಲಿಲ್ವಲ್ಲ. ಎಷ್ಟು ಫೋನ್ ಹಾಕ್ಬಿಟ್ಟು ಒಂದು ಫೋನ್ ಹಾಕ್ತಾರಲ್ಲ. ಅಲ್ಲಿ ಬರೋದೇ ಇಲ್ಲ ಫೋನು.
50 50.
ಹಾಂ, ಎಂತ ಸಾಕಾಗಿತ್ತು ಅಲ್ಲಿ.
ಹೊಯ್ಸಳ ಫೋನ್ ಮಾಡಿ ಹೊಯ್ಸಳ.
ನಾನು ಹೋಗಿ ಆಯ್ತು ಬಂದು ನೋಡಿದೆ, ಕಾರಿನ ಇಲ್ಲ ಅಲ್ಲಿ ಸಂಪತ್ತಿನ ಮುಂದೆ. ಆ ಕಾರಿಲ್ಲದೆ ಗೊತ್ತಾಯಿತು ಹೋಗೋದು ಇದು.
ನೀನ್ ಮಾಡು.
ನಾನು ಫೋನ್ ಹಾಕ್ಬಿಟ್ಟು
ನಾನು ನಿನಗೆ ಫ್ಯಾಮಿಲಿ ಫ್ರೆಂಡ್ ತರ ಆವತ್ತಿಂದ ಇವತ್ತವರೆಗೂ ನಾವು ಅರ್ಥ ಮಾಡ್ಕೋ. ಅವ್ನು ನಿನಗೆ ನೀ ಇವತ್ತು ಫ್ರೆಂಡು.
ಸರಿನಾ? ಆಯ್ತು, ಅಲ್ಲೆಲ್ಲ
ಅದೇನ ನೀನು ಯಾವಾಗ ಇಲ್ಲ ಅಂತ ನಿಮ್ಗೆ ಗೊತ್ತಿಲ್ಲ. ನಾನು ಇರೋದು ಮತ್ತೆ ಬಿಟ್ಕೊಳ್ಳೋಣ.
ಮೇಡಮ್, ಎಷ್ಟು ಮರಿ ಅಲ್ಲಿ ನೋಡಿ. ಅಯ್ಯೋ
ನಾನು ವಿಡಿಯೋ ಮಾಡಿದ್ರಲ್ಲಿ ನಿಮ್ಮ ಮುಖ ಕಾಣಿಸಿದ್ರೆ ಅವಾಗ ಕೇಳಿ.
ಅಲ್ಲ, ನಾನು ಏನು ಯಾವ್ದ್ರಲ್ಲೂ ಇಲ್ಲ. ಯಶವಂತಪುರ ಕೇಳಿದ್ರು ನಾನು ಯಾವ್ದು ಪ್ರಾಪರ್ಟಿ ಇಲ್ಲ, ಯಾವ್ದ್ರಲ್ಲೂ ಇಲ್ಲ.
ಆಯ್ತು, ನಾನು ನಿಮ್ಮ ಮುಖ ತೋರಿಸಿದ್ರೆ ಅವಾಗ ಮಾತಾಡಿ.
ಸರಿ ಮೇಡಮ್, ಆಯ್ತು,
ಹಿಂಗೆ ಇಟ್ಕೊಂಡಿದ್ದೀನಿ ಫೋನ್, ಹಿಂದೆ ಬಂದು ನೋಡಿ ಅಲ್ಲಿ ಕಾಣಿಸ್ತಿದ್ಯಾ ಅಂತ.
ಪರವಾಗಿಲ್ಲ ಬಿಡಿ. ನನ್ ತಪ್ಪಿಲ್ಲ, ನಾವೇನು ತಲೆ ಬಗ್ಸ್ಕೊಂಡು ನಾವು ತಪ್ಪು ಮಾಡಿ ಸಾಯೋಣ. ಏಯ್ ಚಂದು,
ಹ್ಞೂ
ಖುಷಿನಾ?
ಹಲೋ ಅಣ್ಣ, ಹೇಳಿ. ಹಾ, ಮುಕ್ತಾರಣ್ಣ, ಮುಕ್ತಾರಣ್ಣ, ಇವಾಗ ಫೋನ್ ಮಾಡ್ತೀವಿ. ಸರಿ ಸರಿ, ಆಯ್ತು.
ನಡಿಯಲ್ಲಿ. ಏ ನೀನ್ ನಡಿಯಲ್ಲಿ ಫಸ್ಟಲ್ಲಿ. ಏ ಬಾರಲ್ಲಿ ಕುಳ್ಳ, ಯಾವ ತುಣ್ಣೆ ದುಡ್ಡೈತೆ ಅಂತ ತುಣ್ಣೆ ದೆಂಗ್ಸ್ತಾ ಇದೀಯಾ ಲೇ?
ಏಯ್ ಬಿಡ, ಏಯ್ ಕಿರಣ ಬಿಡ.
ನಡಿಯಲ್ಲಿ ಅವನ ಅಕ್ಕನ್ ಕುಳ್ಳ, ಲೌಡಕ್ಕೆ ಬಾಲ್ ಕುಳ್ಳ, ನಿಮ್ಮ ಅಮ್ಮನ್ ಬಿಡಲ್ಲ ನಿನ್ನಲ್ಲಿ.